ಹಾಯ್ ನಮಸ್ಕಾರ, welcome to Tulaja Vlog channel. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬೆಳಗಿನ ಜಾವನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ನಾನು ಎಲ್ಲಿಗೆಲ್ಲ ಹೋಗ್ತೇನೆ ಅಂತ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಓಂ ಶಕ್ತಿಗೆ ಒಂದ್ಸತಿ ಕೈ ಮುಕ್ಕೊಂಡ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇ ಅಂತಲ್ಲ, ಪ್ರತಿದಿನವೂ ನಾನು ಎದ್ದ ತಕ್ಷಣ ಓಂ ಶಕ್ತಿಗೆ ಕೈ ಮುಗಿತೀನಿ. ಯಾಕಂದರೆ ಆ ತಾಯಿ ಎದುರುಗಡೆನೇ ನಾವು ಇರೋದು, ಅದಕ್ಕೋಸ್ಕರ ತಾಯಿಗೆ ಒಂದ್ಸತಿ ಬಾಗಿಲು ತೆಗೆದ್ರೆ ಸಾಕು, ಆ ತಾಯಿ ಮುಖನ ಕಾಣುತ್ತೆ. ಹಾಗೆ ಅದಕ್ಕಾಗಿ ತಾಯಿನ ಒಂದ್ಸತಿ ನಮಸ್ಕಾರ ಮಾಡಿಕೊಂಡು ಒಳ್ಳೆ ರೀತಿಯಿಂದ ಒಳ್ಳೆ ಮನಸ್ಸಿಂದ ಇವತ್ತಿನ ದಿನನ ಚೆನ್ನಾಗಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಇವತ್ತಿನ ದಿನನ ಶುರು ಮಾಡಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಗೊತ್ತಲ್ಲ, ಅಮಾವಾಸ್ಯೆ ಬಂದುಬಿಟ್ರೆ ಸಾಕು, ಅಮಾವಾಸ್ಯೆ ಆಗಲಿ ಹಬ್ಬ ಹರಿದಿನ ಅಂದರೆ ಹೆಣ್ಮಕ್ಳಿಗೆ ಒಂದು ದೊಡ್ಡ ಸಂಭ್ರಮ. ಹಾಗೆ ನನಗೆ ಕೂಡ, ನಾನು ಅಂದ್ಕೊಂಡಿದ್ದೆ ನಾಲ್ಕು ಗಂಟೆಗೆ ಎದ್ದೇಳಬೇಕು, ಎಲ್ಲಿಗೆ ಹೋಗ್ಬೇಕಂತ ತುಂಬ ಐಡಿಯಾ ಮಾಡ್ಕೊಂಡಿದ್ದೆ. ಆದರೆ ನಾನು ಅದು ಹೋಗೋ ಅದೃಷ್ಟ ಇಲ್ವೋ ಅಥವಾ ಅದೇನಂತಾನೆ ಗೊತ್ತಿಲ್ಲ, ನಾನು ಯಾವಾಗ ಜಲ್ದಿ ಎದ್ದು ರೆಡಿ ಆಗಬೇಕು ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಆ ಡಬ್ಬ ಹಾಕ್ಕೊಂಡು ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಮಲ್ಕೊಂಬಿಡೋದು. ಹಾಗಂತ ಒಂಬತ್ತು ಗಂಟೆವರೆಗೂ ಮಲ್ಕೊ ಮಲ್ಕೊಂಡಿಲ್ಲ. ನಾನು ಎದ್ದಿದ್ದು ಎಷ್ಟು ಗಂಟೆಗಪ್ಪ ಅಂತಂದರೆ ಆರೂವರೆಗೆ ಆರೂವರೆಗೆ ಎದ್ದು, ಅಲ್ಲ ನಾಲ್ಕು ಗಂಟೆಗೆ ಎದ್ದೇಳೋದಕ್ಕೂ ಆರು ಗಂಟೆಗೆ ಏಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ನಾಲ್ಕು ಗಂಟೆಗೆ ಎದ್ದಿದ್ರೆ ನನಗೆ ಇಷ್ಟೊತ್ತಿಗೆ ಎಲ್ಲ ಆಗಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟಿರುತ್ತೆ. ಆದರೆ ಏನು ಮಾಡೋದು, ಎಚ್ಚರ ಆಗಿಲ್ಲ, ಎದ್ದೇಳಕ್ಕೆ ಆಗಿಲ್ಲ. ಹಾಗಾಗಿ ಆರು ಗಂಟೆನ ಆರೂವರೆಗೆ ಎದ್ದೆ. ಆ ಎದ್ದೇಳೋಷ್ಟರಲ್ಲೇ ನೋಡ್ತೀನಿ ಫುಲ್ಲು ಬೆಳಕಾಗ್ಬಿಟ್ಟದೆ. ಇನ್ನೇನು ಮಾಡೋದು ಅಂತ ಬಿಡು, ಎಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಆರಾಮಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋಣ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಸ ಗುಡಿಸ್ತಾ ಗುಡಿಸ್ತಾ ಯೋಚನೆ, ಹೆಣ್ಮಕ್ಳ ಬುದ್ಧಿನೇ ಹಂಗೆ, ಏನಾದರೂ ಕೆಲಸ ಮಾಡ್ತಾ ಮಾಡ್ತಾ ತಲೆ ಕೆಲಸ ಕೈ ಇಲ್ಲಿ ಮಾಡ್ತಾ ಇರುತ್ತೆ, ಆದರೆ ತಲೆ ಮಾತ್ರ ಎಲ್ಲೆಲ್ಲೋ ಓಡ್ತಾ ಇರುತ್ತೆ. ಹಾಗಾಗಿ ಯೋಚನೆ ಮಾಡ್ತಾ ಮಾಡ್ತಾ ಅನಿಸುತ್ತೆ, ಓ ಇಲ್ಲಿಗೆ ಹೋಗಿ ಅವ್ರನ್ನೂ ಮೀಟ್ ಆದಂಗೆ ಆಗುತ್ತೆ, ಹಾಗೆ ಮತ್ತು ದೇವಸ್ಥಾನಕ್ಕೂ ಹೋದಂಗೆ ಆಗುತ್ತಲ್ಲ, ಇಲ್ಲಿಗೆ ಹೋಗೋಣ ಅಂತ ಐಡಿಯಾ ಮಾಡಿದೆ. ಆಮೇಲೆ ಅವ್ರಿಗೂ ಫೋನ್ ಮಾಡಿ ಕೇಳಿದೆ, ಫ್ರೀ ಇದ್ದೀರಾ ಬರೋಣ ಅಂತ. ಸರಿ ಆಯಿತು ಬನ್ನಿ, ನಾನು ಫ್ರೀ ಆಗಿದ್ದೀನಿ ಬನ್ನಿ ಅಂತ ಹೇಳಿದ್ರು. ದೇವಸ್ಥಾನದಲ್ಲೇ ಸಿಗೋಣ ಬನ್ನಿ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾನು ಏನು ಮಾಡಿದೆ, ಅಲ್ಲಿಂದ ಕೆಲಸಗಳನ್ನ ಮತ್ತೆ ಫಾಸ್ಟಾಗಿ ಶುರು ಮಾಡಿದೆ. ಯಾಕಂದರೆ ಬೇಗ ಹೋಗಬೇಕು, ತುಂಬ ಜನಗಳಿರ್ತಾರೆ, ಅದರಲ್ಲಿ ಅಮಾವಾಸ್ಯೆ ದೇವಸ್ಥಾನ ಅಲ್ವಾ, ತುಂಬಾ ಜನ ಇರ್ತಾರೆ, ಆಮೇಲೆ ಕ್ಯೂವಲ್ಲಿ ನಿಂತ್ಕೋಬೇಕು ಬೇರೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮಾಡಿಕೊಂಡು ಜಲ್ದಿನೇ ಮನೆ ಬಿಡಬೇಕು. ಜಲ್ದಿ ಮನೆ ಬಿಟ್ಟಾಗ ಒಂದು ಹೋಗೋಕೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಆಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಅವರು ಸ್ವಲ್ಪ ಮೀಟ್ ಮಾಡ್ಕೊಂಡು ಅವ್ರ ಜೊತೆ ಸ್ವಲ್ಪ ಮಾತುಕತೆ ಮಾಡ್ಕೊಂಡು ನಾನು ಬರೋಕ್ಕೆ ಸ್ವಲ್ಪ ಟೈಮೇ ಆಗೋಗುತ್ತೆ, ನಾಲ್ಕು ಗಂಟೆ ಆಗುತ್ತೆ ಅಂತ ನಾನು ಈ ಥರ ಅಂದ್ಕೊಂಬಿಟ್ಟು ಏನು ಮಾಡಿದೆ, ಕೆಲಸಗಳನ್ನ ಜಲ್ದಿ ಜಲ್ದಿ ಮಾಡ್ಕೊಳತ್ತಿದ್ದೆ. ರಾತ್ರಿಯೇ ಗ್ಯಾಸ್ ಕಟ್ಟೆ ಎಲ್ಲ ಒರೆಸಿ ಗ್ಯಾಸ್ ಎಲ್ಲ ತಿಕ್ಕಿ ತೊಳೆದು ಎಲ್ಲ ಇಟ್ಟಿದ್ದೆ. ಆದರೆ ಮುಂಜಾನೆ ಏಳೋಷ್ಟರಲ್ಲಿ ಏನೋ ಗೊತ್ತಿಲ್ಲ, ನನ್ನ ಮನಸ್ಸು ಮತ್ತೆ ತಳಮಳ ಆಗುತ್ತೆ. ಇನ್ನೊಂದು ಸತಿ ಗ್ಯಾಸ್ನ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ನೀರು ಹಾಕಿ ಗ್ಯಾಸ್ ಕಟ್ಟಿ ಗ್ಯಾಸ್ನ ಒರೆಸ್ಕೊಂಡೆ. ಇದು ಅಂತೂ ಪ್ರತಿದಿನ ನನಗೆ ಬರೋ ಡೌಟ್ಗಳೇ. ಯಾಕಂದರೆ ಅದು ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲ್ಕೋತೀನಿ, ಮತ್ತೆ ಮುಂಜಾನೆ ಎದ್ದುಗಳನ್ನೇ ನನಗೆ ಒರೆಸಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ.
ಕೆಳಗಡೆ ಕೈ ಹಾಕಿ ಮತ್ತೆ ಒರೆಸಿ ತೊಳೆದು ಅದು ಒಂದು ಸತಿ ಒಂದು ಗತಿ ಕಾಣಿಸೋವರೆಗೂ ನಾನು ಬಿಡಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸಿ ಆದಮೇಲೆ ಮತ್ತೆ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟಿಲ್ಲ ಅಂದರೆ ಅದು ಏನು ಚೆನ್ನಾಗಿರುತ್ತೆ ಹೇಳಿ. ಅದಕ್ಕೋಸ್ಕರ ಮತ್ತೆ ಒಂದಿಷ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ರಂಗೋಲಿ ಹಾಕಿ ಅದರ ಅಲಂಕಾರನೆಲ್ಲ ಮುಗಿಸಿ ಇನ್ನು ಮನೆ ಕ್ಲೀನ್ ಮಾಡೋ ಕೆಲಸ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಅಂತ ಅಂತ ನನಗಂತೂ ಅನ್ಸೋದೇ ಇಲ್ಲ, ಯಾಕಂದ್ರೆ ಪ್ರತಿದಿನ ಈ ಕೆಲಸ ಮಾಡ್ತಾನೆ ಇರ್ತೀನಿ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ಅರಿಶಿನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮನೇನ ಗಚ್ಚ ಗಚ್ಚ ಹಾಕಿ ತಿಕ್ಕಿ ತೊಳೆದ್ಬಿಟ್ರೆ ಒಂದು ಪಳ ಪಳ ಅಂತ ಹೊಳೆಯುತ್ತೆ. ಅದಕ್ಕೋಸ್ಕರ ಈ ಕೆಲಸನ ನಾನು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗೋಡೆನ ಒರೆಸ್ಕೊಂಡ್ಬಿಡ್ಬೇಕು, ಯಾಕಂದರೆ ಮೇಲೆ ದೇವ್ರು ಇರೋದ್ರಿಂದ ದೀಪ ಹಚ್ಚಿದಾಗೆಲ್ಲ ಗೋಡೆಗೆ ಕೈ ಒರೆಸ್ಬಿಡ್ತಾರೆ. ಅವಾಗಂತೂ ಮೈ ಅಂತೂ ದಗದಗ ಅಂದ್ಬಿಡುತ್ತೆ ನನಗೆ. ಬಟ್ಟೆಗಳಿರಲ್ವ, ಯಾಕೆ ನೀವು ಬಟ್ಟೆ ಒರೆಸಲ್ಲ ಅಂತ ಕೇಳಿದ್ರೆ ಅಲ್ಲಿ ಒರೆಸ್ಬಿಟ್ಟಿರ್ತಾರೆ, ಆಮೇಲೆ ಏನು ಬಂದರೂ ಉಪಯೋಗನೇ ಇಲ್ಲ. ಹಾಗಾಗಿ ನಾನೇ ಒರೆಸ್ಕೊಳ್ಳೋ ಟೈಮಲ್ಲಿ ಅವಾಗವಾಗ ಸ್ವಲ್ಪ ಒರೆಸ್ಕೋತೀನಿ, ಮತ್ತು ಸೋಪಾಕಿ ತೊಳ್ಕೊತೀನಿ. ಕೆಲವೊಂದು ಜಾಗಗಳನ್ನ ಇದ್ದಾವೆ, ಅವನು ಸ್ವಲ್ಪ ಏನೋ ಕ್ಲೀನ್ ಮಾಡ್ಕೊಳ್ಳೋಕ್ಕಿದೆ. ಇನ್ನೂ ಏನೇನೋ ಮನೇನ ರೆಡಿ ಮಾಡಬೇಕು ಅಂತ ಐಡಿಯಾದಲ್ಲಿದೆ. ನಮ್ಮ ಫ್ರೆಂಡ್ ಕೂಡ ಐಡಿಯಾ ಕೊಟ್ಟಿದ್ದಾರೆ, ನೋಡೋಣ ಏನೇನು ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ. ಮನೆಯೆಲ್ಲ ಒರೆಸ್ಕೊಂಡಾದ್ಮೇಲೆ ಮತ್ತು ಅಂಗಳೆಲ್ಲ ಗುಡಿಸ್ಕೊಂಡಾದ್ಮೇಲೆ ಅಂಗಳಕ್ಕೆ ನೀರು ಹಾಕಿಲ್ಲ ಅಂದರೆ ಅದು ಏನು ಚೆಂದ ಇರುತ್ತೆ ಹೇಳಿ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಒಳಗಡೆ ಇರೋದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮ ನೀರನ್ನ ತೊಗೊಂಬಂದು ಅಂಗಳಕ್ಕೆ ಹೊಸ್ತಲಿಗೆ ಎಲ್ಲ ನೀರು ಹಾಕಿ ಚೆನ್ನಾಗಿ ಹೊಸ್ತಲನ್ನ ಒಂದು ಸತಿ ತೊಳ್ಕೊಂಬಿಡ್ಬೇಕು. ನನಗೆ ಕೈ ಇಟ್ಟು ಹೊಸ್ತಲು ತೊಳೆದ್ರೇ ಜೀವಕ್ಕೆ ಸಮಾಧಾನ. ನೀವು ಬರೀ ನೀರು ಹಾಕಿಬಿಟ್ಟು ಹೋದರೆ ನನಗೆ ಅದು ಮನ್ಸಿಗೆ ಸಮಾಧಾನನೇ ಆಗಲ್ಲ. ಹಾಗೆ ಹಾಗೆ ಅದು ಅಂತೂ ಏನಂತ ಗೊತ್ತಿಲ್ಲ ನನಗೆ, ಹೊಸ್ತಲಿಗೆ ನನಗೆ ಏನು ಸಂಬಂಧ ಬಾಂಧವ್ಯ ಇದೆ ಅಂತ. ಆ ಹೊಸ್ತಲು ತೊಳೆದಿಲ್ಲ ಅಂದರೆ ನನಗೆ ಅವತ್ತಿನ ದಿವಸ ಊಟನೇ ಸೇರಲ್ಲ. ನಾನು ಪೂಜೆ ಮುಗಿದ ಮೇಲೆ ಆದ್ರೂ ಒಂದು ಸತಿ ಹೊಸ್ಲು ತೊಳೆದ್ಬಿಡ್ತೀನಿ, ಯಾವತ್ತಾದರೂ ಮರ್ತೋಗಿದ್ರೆ ಅವಾಗೂ ಬೈಸ್ಕೋತೀನಿ. ಯಾಕಂದರೆ ಅಯ್ಯೋ ನೀನು ಪೂಜೆ ಮಾಡೋಕ್ಕಿಂತ ಮುಂಚೆ ಹೊಸ್ಲು ತೊಳಿಬೇಕು, ಅದೇನು ಪೂಜೆ ಮಾಡಿಬಿಟ್ಟು ಹೊಸ್ಲು ತೊಳೆಯುತ್ತೆ ಅಂತ ಒಂದು ದಿವಸ ಹಂಗೆ ಮಾಡಿ ಬೈಸ್ಕೊಂಡೆ. ಅದಕ್ಕೋಸ್ಕರ ಪ್ರತಿದಿನ ಏನು ಮಾಡ್ತೀನಿ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಅದು ಒಂದೊಂದು ಜ್ಞಾನದಲ್ಲಿ ಬರುತ್ತಲ್ಲ ರೋಷ ಕೋಪ ಎಲ್ಲ ಬಂದಾಗೆಲ್ಲ ಅವಾಗವಾಗ ಅಂತಿಂಥ ಕೆಲಸಗಳನ್ನೆಲ್ಲ ಮರ್ತೋಗ್ಬಿಡ್ತೀವಿ ನಾವು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇವಾಗೆಲ್ಲ ಹಂಗೆ ಮಾಡೋಕ್ಕೋಗಲ್ಲ. ಯಾರು ಏನೋ ಅಂದರೂ ರೋಷ ಕೋಪ ಬಂದರೂ ಫಸ್ಟು ಹೊಸ್ಲನ್ನ ತೊಳೆದ್ಬಿಟ್ರೆ ಒಂಥರ ನನಗೆ ಸಮಾಧಾನ ನೆಮ್ಮದಿ. ಅಂದರೆ ಹೊಸ್ಲು ತೊಳೆದ್ಬಿಟ್ರೆ ನಮ್ಮ ಅವನೇ ನನಗೆ ತುತ್ತು ಮಾಡಿ ಊಟ ಮಾಡಿಸೋ ಅನ್ನೋಷ್ಟು ಖುಷಿ ನನಗೆ. ಅದಕ್ಕೋಸ್ಕರ ಹೊಸ್ತಲನ್ನ ತೊಳೆದ್ಬಿಟ್ಟು ಅದಕ್ಕೆ ಕುಂಕುಮ ಅರಿಶಿನ ಇಟ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಪ ದಿನಾಲೂ ರಂಗೋಲಿ ಹಾಕ್ತಿದ್ದೆ. ಇವತ್ತು ಏನಾಯಿತು, ರಂಗೋಲಿ ಖಾಲಿ ಆಯಿತು, ಅಮಾವಾಸ್ಯೆ ದಿವಸನೇ ರಂಗೋಲಿ ಖಾಲಿ ಆಯಿತು ಅಂತ ತಲೆಯಲ್ಲಿ ಒಂದು ಐಡಿಯಾ ಬಂದ್ಬಿಡ್ತು. ಅಕ್ಕಿ ಹಿಟ್ಟಿದೆಯಲ್ಲ, ಅಕ್ಕಿ ಹಿಟ್ಟಲ್ಲಿ ಹಾಕ್ಬಿಡೋಣ, ಹೆಂಗೂ ಇರುವೆಗಳನ್ನು ಹೊಸ್ಲಲ್ಲಿ ಓಡಾಡ್ತಾನೆ ಇರ್ತವೆ, ಅವು ಹೋದ್ರೆ ಪಾಪ ತಿನ್ಕೊಂಡಿರ್ತವೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪುಣ್ಯದ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಹೊಸ್ತಿಲಿಗೆ ಅಕ್ಕಿ ಹಿಟ್ಟಿನ ರಂಗೋಲಿನ ಹಾಕಿದೆ. ಆದರೆ ಅದು ಆರ್ಚ ಕರ್ಚ ಪರ್ಚ ಬಂತು, ಪರವಾಗಿಲ್ಲ ಬಿಡು ಅಂತ ಬಿಟ್ಟೆ. ಈ ಥರ ಬಂತು ನೋಡಿ ಫ್ರೆಂಡ್ಸ್. ನಾನು ಹಾಕೋದು ರಂಗೋಲಿ ಅಷ್ಟೇ, ನನಗಿರೋದೇ ಬಾಗಿಲು ಮುಂದೆ ಈ ಸ್ವಲ್ಪ ಜಾಗ, ಅದರಲ್ಲೇ ಅಷ್ಟೇ ರಂಗೋಲಿ ಹಾಕೋದು ಡೈಲಿ. ಅದಾದಮೇಲೆ ಇನ್ನು ಹೊರಗಡೆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಡ್ರೆಸ್ ಎಲ್ಲ ಹಾಕೊಂಡು ಹೋದ್ರೆ ಚೆನ್ನಾಗಿರಲ್ಲ. ಯಾವಾಗಲೂ ಡ್ರೆಸ್ ಮೇಲೆ ಹೋಗಿದ್ದೀನಿ, ಯಾವತ್ತೂ ಸೀರೆ ಉಟ್ಕೊಂಡಿದ್ದೆ, ನೋಡೋಣ ಇವತ್ತು ಸೀರೆ ಉಟ್ಕೊಳೋಣ ಅಂತ ಗ್ರ್ಯಾಂಡ್ ಸೀರೆನ ಹುಡುಕ್ದೆ. ಇದನ್ನೆಲ್ಲ ಉಟ್ಕೊಂಡು ಹೋಗೋಕ್ಕೆ ಬೇಡ ಬಿಡು, ಬಸ್ಸಲ್ಲಿ ಹೋಗೋದಿರತ್ತೆ ಅಂತ ಹೇಳ್ಬಿಟ್ಟು ಮಾಮೂಲಿ ಈ ಥರ ಒಂದು ಪ್ಲೈನ್ ಆಗಿರೋ ಸೀರೆನ ತೊಗೊಂಡೆ.
ಅದನ್ನು ನೋಡಿದ್ರೆ ಅದು ಚೆನ್ನಾಗಿಲ್ಲ ಅಂತ ಇದನ್ನು ತೊಗೊಂಡು ಇದನ್ನ ಹೋಗಿ ಸ್ನಾನ ಮಾಡಿಕೊಂಡು ಇನ್ನು ರೆಡಿ ಆಗಬೇಕು. ರೆಡಿಯಾಗಿ ಹೋಗೋಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಆದಷ್ಟು ಜಲ್ದಿ ಹೋಗಬೇಕು ಅಂತ. ನೋಡೋಣ ಏನೇನಾಗುತ್ತೆ. ನಾನು ಪೂಜೆ ಮಾಡೋಕ್ಕೆ ಕೂತ್ಕೊಂಡ್ಬಿಟ್ರೆ ನನಗೆ ಒನ್ ಅವರು, ಎರಡು ಅವರು, ಮೂರು ಅವರು ಹೋದ್ರೂ ಗೊತ್ತಾಗಲ್ಲ. ನಾನು ಇಷ್ಟು ಪೂ ನಾನು ಏನು ಹೇಳ್ತಾರಲ್ಲ, ಅಷ್ಟೊಂದು ದೇವ್ರುಗಳಿಲ್ಲ ಅಂದ್ರೂ ಪೂಜೆ ಮಾಡೋಕ್ಕೆ ಮಾತ್ರ ಎರಡು ಅವರ್ ತೊಗೋತೀನಿ. ಏನಾದರೂ ಅಕಸ್ಮಾತ್ ಹೆಚ್ಚು ಕಮ್ಮಿ ದೇವ್ರುಗಳಿದ್ಬಿಟ್ರೆ ಒಂದು ದಿನನೇ ಅಲ್ಲೇ ಮುಳುಗಿ ಹೋಗ್ತೀನೇನೋ ಗೊತ್ತಿಲ್ಲ. ಅಂದರೆ ಪೂಜೆ ಮಾಡೋದ್ರಲ್ಲಿ, ಅಡುಗೆ ಮಾಡೋದ್ರಲ್ಲಿ ಅಂತೂ ಎತ್ತಿದ ಕೈ ಅದು ಅಂತೂ ಫಸ್ಟು. ಮಿಕ್ಕಿದ ಕೆಲಸಗಳೆಲ್ಲ ಹೇಳಕ್ಕೆ ಬರಬೇಡಿ. ಪಾತ್ರೆ ತೊಳಿ, ಆಮೇಲೆ ಕಸ ಗುಡಿಸು, ಬಟ್ಟೆ ಒಳ್ದಾಕು, ಆಮೇಲೆ ನೀರೆತ್ತು, ಅದು ಎಲ್ಲ ನನ್ನ ಕೈಲಿ ತುಂಬ ಕಷ್ಟದ ಕೆಲಸಗಳವೆಲ್ಲ. ಇವು ಬೇಕಾದರೆ ನೀವು ಇಡೀ ದಿವಸ ಅದರಲ್ಲೇ ಬಿಟ್ಬಿಡಿ ಅಡುಗೆ ಮನೆಯಲ್ಲೇ ಅದು ಪೂಜೆ ಮಾಡೋಕ್ಕೆ ನಾನು ಅಲ್ಲೇ ಇದ್ಬಿಡ್ತೀನಿ, ಆಚೆ ಕಡೆ ಬರೋಕ್ಕೆ ಮನಸ್ಸೇ ಬರಲ್ಲ. ಇವಾಗ ನಾನು ಮಾಡ್ತಾ ಇರೋದು ಏನು ಕೆಲಸಪ್ಪ ಅಂದರೆ ಫಸ್ಟ್ ಪೂಜೆ ಮಾಡಬೇಕು. ನಿನ್ನೆ ಕಾಯಿ ಹಣ್ಣು ಹೂವು ಎಲ್ಲ ಕಾಯಿ ಕರ್ಪೂರ ಎಲ್ಲ ತೊಗೊಂಬಂದು ಇಟ್ಟಿದ್ರು. ಇನ್ನೇನು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ನೀವು ಸ್ವಲ್ಪ ವೇಟ್ ಮಾಡಬೇಕು. ನಾನು ಪೂಜೆ ಎಲ್ಲ ರೆಡಿ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಅಂತ. ಇವಾಗ ನೋಡಿ ಪೂಜೆ ಎಲ್ಲ ಆಯಿತು, ಅಲಂಕಾರ ಎಲ್ಲ ಮಾಡಿ ಆಯಿತು. ಬರೋಬ್ಬರಿ ನನಗೆ ಇಲ್ಲಿ ಎರಡು ಅವರ್ ಟೈಮ್ ತಗೋತು. ನಾನು ಏಳುವರೆಗೆ ಎಂಟುವರೆಗೆ ಏನೋ ಎಂಟು ಗಂಟೆಗೆ ಹಂಗೆ ಕೂತ್ಕೊಂಡ್ಬಿಟ್ಟೆ. ಈಗ ಟೈಮ್ ನೋಡಿದ್ರೆ ಒಂಬತ್ತುವರೆ ಆಗ್ತಾಯಿದೆ. ಇವಾಗ ನಾನು ಕರ್ಪೂರನ ಬೆಳಗ್ತಿದ್ದೀನಿ. ಒನ್ ಅವರ್ ಎರಡು ಅವರ್ ಟೈಮ್ ಬೇಕೇ ಬೇಕು ನನಗಿಷ್ಟು ಮಾಡಬೇಕಂದ್ರೆ. ಇದನ್ನೆಲ್ಲ ಮಾಡಿ ಆದಮೇಲೆ ನಾನು ಕರ್ಪೂರ ಬೆಳಗೋದು ಇರೋದೇ ಇಬ್ಬರು, ಇನ್ನೇನು ಮಾಡೋದು. ಏನೋ ದೇವರು ಇವತ್ತು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ ಅಂತ ಕ್ಯಾಮ್ರಾ ಬೇರೆ ಹಿಡಿದ್ಬಿಟ್ಟವ್ರೆ, ಗೊತ್ತಿಲ್ಲ. ದೇವರೇ ಸದಾಕಾಲ ಇದೇ ಥರ ಅವ್ರಿಗೆ ಬುದ್ಧಿ ಕೊಡಲಿ ಅಂತ ಕೇಳ್ಕೊತೀನಿ. ದೇವ್ರ ಹತ್ರ ನಾನು ಒಂದು ಸ್ವಲ್ಪ ಕರ್ಪೂರ ತೊಗೊಂಡು ದೇವ್ರಿಗೆ ಒಂದು ಸತಿ ಕೈ ಮುಗಿದು, ಎಲ್ಲ ಮಕ್ಕಳನ್ನ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಪ್ಪ, ಕೆಟ್ಟವ್ರಿಗೆ ಫಸ್ಟ್ ಒಳ್ಳೆ ಬುದ್ಧಿ ಕೊಡು ದೇವರೇ ಭಗವಂತ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೈ ಮುಗಿದು ಹಣೆಗೊಂದು ಕುಂಕುಮ ಇಟ್ಕೊಂಡ್ಬಿಟ್ಟು ಮತ್ತೆ ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನ ಏನಿದೆ ಅಂತ ನೋಡೋಣ. ಏನಿರುತ್ತೆ ಫ್ರೆಂಡ್ಸ್, ಹೆಣ್ಮಕ್ಳದ್ದು ಇದ್ದಿದ್ದೆ ಅದು ಮಾಡು ಇದು ಮಾಡು ಏನೇನೋ ಮಾಡಿರಿ ತಿನ್ನಬೇಕಲ್ವ. ಬೆಳಗ್ಗೆ ಬೆಳಗ್ಗೆ ನಾಷ್ಟ ಇಲ್ಲಾಂದರೆ ನನ್ನ ಕಾಲಂತೂ ಮನೆಯಿಂದ ಆಚೆನೇ ಹೋಗಲ್ಲ. ನಾನು ಐಡಿಯಾ ಮಾಡ್ಕೊಂಡು ನಾಷ್ಟ ಮಾಡೋಕ್ಕೆ ಹೋಗ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಏ ಇವತ್ತು ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾ ಇದ್ದಾರೆ, ವಿಡಿಯೋ ಎಲ್ಲ ಮಾಡಿ ಹಾಕ್ತಾಯಿದ್ದಾರೆ, ಪಾದ ಪೂಜೆ ಮಾಡ್ತಾಯಿದ್ದಾರೆ, ನೀನು ಮಾಡಲ್ಲ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ ನಿಮ್ಮ ಮನೇಲಿ ಯಾವ ಪದ್ಧತಿನಿಲ್ಲ ಆ ಪದ್ಧತಿನ ನಾನು ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಕಾಲು ಮುಗಿದ್ಬಿಟ್ಟು ನನ್ನ ಕೆಲಸನ ನಾನು ಶುರು ಮಾಡ್ತಾಯಿದ್ದೀನಿ. ದೇವರನ್ನು ಈ ರೀತಿ ಅಲಂಕಾರ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ದೇವರಿಗೊಂದು ಶಾವಿಗೆ ಪಾಯಸ ಮಾಡಿ ನೈವೇದ್ಯ ಹಿಡಿದಿದ್ದೀನಿ. ಬಾಳೆಹಣ್ಣು ನೀರೆಲ್ಲ ಇಟ್ಬಿಟ್ಟು ನೈವೇದ್ಯನ ಮುಗಿಸ್ಬಿಟ್ಟು ಇಲ್ಲಿ ನಾನು ಹಾಲು ಕಾಯ್ಸೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಹಾಲು ಕಾಯಿಸಿ ಚಹಾ ಎಲ್ಲ ಮಾಡಿಕೊಂಡು ಕುಡಿಬೇಕಲ್ಲ ಇನ್ನು. ನಾನು ಬೈತಾಯಿದ್ರು, ನೀನು ಅಲ್ಲಿ ಬರ್ತೀನಿ ಅಂತ ಹೇಳಿದೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಜಲ್ದಿ ಹೋಗಬೇಕು, ನೀನು ಇನ್ನೂ ಹಾಲು ಕಾಯಿಸಿ ಚಹಾ ಮಾಡಿ ಯಾವಾಗ ಹೋಗ್ತೀಯ ಅಂತ. ಅದನ್ನು ಮಾಡದೆ ಬಿಟ್ಟು ಹೋದರೆ ಇವ್ರು ಏನು ಮಾಡ್ಕೊಂಡು ಕುಡಿತಾರೆ, ಎಷ್ಟೊಂದು ಬಿಲ್ಡಪ್ ಕೊಟ್ಕೊಂಡು ಹೇಳ್ತಾರೆ ಲೇಟ್ ಆಗ್ತದೆ ಹೋಗಿ ಅಂತೇಳಿ. ನಾನು ಮಾಡ್ಕೊಂಡು ಕುಡಿತೀನಿ ನೀನು ಹೋಗು ಅಂತ ಹೇಳಲ್ಲ. ಹಾಲು ಕಾಯಿಸಿ ನಾವು ಚಹಾ ಮಾಡಿಕೊಟ್ಟು ನಾಷ್ಟ ಮಾಡಿಕೊಟ್ಟು ಅವ್ರಿಗೆ ತಿನ್ನಿಸಿ ಆ ತಟ್ಟೆ ತೊಳೆದಿಟ್ಟು ಕಸ ಗುಡಿಸಿ ಹೋಗೋವರೆಗೂ ಅವ್ರು ನಮ್ಮನ್ನು ಬಿಡಲ್ಲ. ಆದ್ರೂ ಮೇಲೆ ಹೇಳೋದೊಂದು ಮಾತು, ಜಲ್ದಿ ಹೋಗಬೇಕು, ಲೇಟ್ ಆಗೈತಿ, ನೀವು ರೆಡಿನೇ ಆಗಲ್ಲ, ನೀವು ಜಲ್ದಿನೇ ಮನೆಯಿಂದ ಹೋಗಲ್ಲ ಅಂತ.
ಈ ಥರ ಏನು ಎಲ್ಲ ಕೆಲಸಗಳನ್ನ ಅವರೇ ಮಾಡಿ ಮುಗಿಸ್ಕೋತಾರೆ ಅನ್ನೋ ಥರ ಬಿಲ್ಡಪ್ಪಲ್ಲಿ ಅವ್ರು ಮಾತಾಡೋದು. ಅದು ನಮ್ಮ ಕಷ್ಟ, ಅವ್ರಿಗೇನು ಗೊತ್ತು. ಹಾಗಾಗಿ ನಾನೇನು ಮಾಡಿಬಿಟ್ಟೆ, ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಹಂಗೆ ಚಹಾಕ್ಕೆ ಇಟ್ಬಿಟ್ಟು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳತ್ತೀನಿ. ಯಾಕಪ್ಪ ಅಂತಂದ್ರೆ ನಾಷ್ಟ ಮಾಡ್ಬೇಕಲ್ರಿ, ನಾಷ್ಟ ಮಾಡದೆ ಎಲ್ಲ ನಡೀತಾ? ಅವ್ರಿಗೆ ನಡೀತೇನೋ ಗೊತ್ತಿಲ್ಲ, ನನಗಂತೂ ನಡೆಯಲ್ಲ. ನನಗಂತೂ ಬೆಳಗ್ಗೆ ನಾಷ್ಟ ಬೇಕು. ನಾಷ್ಟ ಇಲ್ಲ ಅಂದ್ರೆ ನಾನು ಮನೆಯಿಂದ ಹೊರಗೆ ಹೋಗೋದೇ ಇಲ್ಲ. ಹಾಗಾಗ್ಬಿಟ್ಟು ನಾಷ್ಟ ಮಾಡಬೇಕಂತ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಕೊಂಡು, ಇನ್ನೇನಪ್ಪ ಚಹಾನೂ ಕುದಿಯಕತ್ತೈತಿ, ಚಹಾ ಕುದೀಲಿ, ಅದ್ರ ಪಾಡಿಗೆ ಅದು ಕುದೀತಾ ಇರಲಿ, ನನ್ನ ಪಾಡಿಗೆ ನನ್ನ ಕೆಲಸಗಳನ್ನ ಮಾಡ್ಕೊಳಂತ. ಅದು ಕುದಿಯೋವರೆಗೂ ನಾನು ಏನು ಮಾಡಿದೆ, ಅವಲಕ್ಕಿನ ತೋಯಿಸ್ಕೊಂಬಿಟ್ಟು ಒಗ್ಗರಣೆ ಹಾಕೊಳ್ಳೋಣ ಅಂತ. ಬೇರೆ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ ಮನಸ್ಸು, ಆದರೆ ಟೈಮ್ ಇಲ್ಲ. ನಾನು ಅಂದ್ಕೊಂಡೆ ಮೀಟಾಗಕ್ಕೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಏನಾದರೂ ವೆರೈಟಿ ಮಾಡ್ಕೊಂಡು ಹೋಗೋಣ ಅಂತ ಆಸೆ ಪಟ್ಕೊಂಡು ಮಾಡೋಕ್ಕೆ ಹೋದರೆ ಅದು ಆಗಲ್ಲ. ಯಾಕಂದರೆ ಟೈಮ್ ಆಗ್ತಾಯಿದೆ ಅಂತ ಇವ್ರು ಬೈತಾಯಿದ್ರು. ಆ ಇವ್ರು ಬೈಯೋ ಟೈಮಲ್ಲಿ ನಾನು ಫಸ್ಟೇ ಕೈ ಆಡಲ್ಲ. ಹೋಗಲಿ ಬಿಡು, ಏನಾದರೂ ಅಂದ್ಕೊಳ್ಳಿ ಪಾಪ, ಏನು ಮಾಡೋದು, ಅಪರೂಪಕ್ಕೆ ಹೋಗ್ತಾಯಿದ್ದೀನಿ, ಏನಾದರೂ ಸ್ವಲ್ಪ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ, ಆದರೆ ಏನೂ ಮಾಡೋಕ್ಕಾಗಲ್ಲ. ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಚಹಾನ ಮಾಡಿಕೊಂಡು ಸೋಸ್ಕೊಂಡು ಕುಡಿದ್ವಿ. ಚಹಾ ಕುಡ್ದಾದ್ಮೇಲೆ ನಾಷ್ಟಕ್ಕೆ ರೆಡಿ ಮಾಡಿದೆ. ಎಲ್ಲ ಕಟ್ ಮಾಡಿಟ್ಟಿದ್ನಲ್ಲ ಪಟ ಪಟ ಅಂತ ನಾಷ್ಟವನ್ನು ಮಾಡಿಕೊಂಡು ತಿನ್ಕೊಂಡು ಹೋಗ್ಬಿಡೋಣ ಅಂತ. ಮನಸ್ಸಲ್ಲಿ ಒಂಥರ ಕೊರಿತೈತೆ ಬೇಜಾರು, ಏನಾದರೂ ಸ್ವಲ್ಪ ತೊಗೊಂಡು ಹೋಗ್ಬೋದಾಗಿತ್ತು, ಮಾಡ್ಬೋದಾಗಿತ್ತು ಅಂತ. ಆದರೆ ಒಂದು ಸತಿ ನಮ್ಮ ಮನೆಗೆ ಬಂದಿದ್ದರು, ಆವಾಗಲೂ ನಾನೇನು ಮಾಡಿರಲಿಲ್ಲ, ಇವಾಗೂ ಏನು ಮಾಡ್ಕೊಂಡು ಹೋಗೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನೋಡಿ ಅವಲಕ್ಕಿ ಎಲ್ಲ ರೆಡಿ ಆಯಿತು. ಇವಾಗ ಏನಿಲ್ಲ, ನಾಷ್ಟ ತಿನ್ಕೊಂಬಿಟ್ಟು ಹೋಗ್ತಾ ಇರೋದು. ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ, ಯಾರನ್ನ ಮೀಟ್ ಆಗ್ತಾಯಿದ್ದೀನಿ ಅಂತ ನೀವು ನೆಕ್ಸ್ಟ್ ವಿಡಿಯೋದೊಳಗೆ ನೋಡ್ಬೋದು ಫ್ರೆಂಡ್ಸ್. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ನಾಳೆ ಕೂಡ ನೀವು ನೋಡ್ಬೋದು. ಇವತ್ತಿನ ನಾಷ್ಟ ತಿಂತಾ ಇದ್ದೀನಿ ಮೊಸರು ಅವಲಕ್ಕಿ. ನನಗಿದೆ ಮೊಸರು ಅವಲಕ್ಕಿ. Okay friends.